ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಹಾಗೆ ನಾನೊಂದು ಮುಖ್ಯವಾದ ವಿಷಯ ನಿಮ್ಮೊಟ್ಟಿಗೆ ಶೇರ್ ಮಾಡೋಣ ಅಂತ. ಏನಂದರೆ, ಕಷ್ಟ ಬಂದಾಗ, ತುಂಬ ಕಷ್ಟ ಬಂದಾಗ ಜನರ ಪರಿಚಯ ಆಗತ್ತಂತೆ, ಯಾರು ಹೇಗೆ ಏನು ಅಂತ. ನನಗೆ ಈಗ ತುಂಬ ಚೆನ್ನಾಗಿ ಗೊತ್ತಾಗ್ತಾ ಇದೆ. ನನಗೆ ತುಂಬ ಸಲ ಅನುಭವ ಆಗಿದೆ, ಇಲ್ಲ ಅಂತಲ್ಲ. ಆದರೆ ಇತ್ತೀಚೆಗೆ ಒಂದು 10-12 ದಿನದಿಂದ ಸರಿ ಅನುಭವ ಆಗಿದೆ. ನಾನು ಎಷ್ಟು ಪೆದ್ದು ಇದ್ದೆ, ಎಷ್ಟು ಪೆದ್ದು ಇದ್ದೇನೆ. ನಾನು ಲಾಸ್ಟ್ ಟೈಮ್ ನಾನು ಒಮ್ಮೆ ಹೇಳಿದ್ದೆ, ನಾವು ದ್ವಾಪರ ಯುಗದಲ್ಲಿ ಇರುವಂಥ ಜನ, ಕಲಿಯುಗದಲ್ಲಿ ಇರುವಂಥ ಜನ ಅಲ್ಲ ಅಂತ. ಈಗ ಮೋಸ್ಟ್ ಆಫ್ ಆಲ್ ಯಾರಿಗೂ ಕೂಡ ಪಾಪ ಪುಣ್ಯ ಇರೋದಿಲ್ಲ, ಮನುಷ್ಯತ್ವ ಇರೋದಿಲ್ಲ. ತುಂಬಾ ಸ್ವಾರ್ಥಿಗಳಾಗಿ ಬಿಟ್ಟಿದ್ದಾರೆ ಎಲ್ಲರೂ ಕೂಡ, ತುಂಬಾ ಸ್ವಾರ್ಥಿಗಳಾಗಿ ಬಿಟ್ಟಿದ್ದಾರೆ. ಎಲ್ಲೋ ಬೆರಳೆಣಿಕೆ ಅಂತ ನನ್ನನ್ನು ನಾನು ಹೊಗಳ್ಕೊಳ್ತೇನೆ ಅಂತ ಅಂದ್ಕೋಬೇಡಿ. ಸತ್ಯ, ನಮಗೆ ಇರೋ ಮನಸ್ಸು ಕೆಲವರಿಗೆ ಮಾತ್ರ ಬೆರಳೆಣಿಕೆಯಷ್ಟು, ಯಾರಿಗೂ ಇರಲ್ಲ ಅಂತ ಸರಿಯಾಗಿ ಪ್ರೂವ್ ಆಗ್ತಿದೆ. ಕಳೆದ ಒಂದು 10-12 ದಿನದಿಂದ ನನ್ನ ಅಮ್ಮನಿಗೆ ತುಂಬ ಹುಷಾರಿಲ್ಲ, ಆಯಿತಾ. ಅವರಿಗೆ ಒಂದು 4 ತಿಂಗಳಿಂದ ತುಂಬ ವೀಸಿಂಗ್ ಇತ್ತು. ಉಬ್ಬಸ ಅಂತ ಬರುತ್ತಲ್ಲ ಅದು, ಚಳಿ ತುಂಬ ಬಿತ್ತಲ್ಲ ಈ ಸಲ ಎಲ್ಲ ಕಡೆ, ತುಂಬ ಚಳಿಯಲ್ಲಿ ಅವರಿಗೆ ತುಂಬ ಅದು ಜಾಸ್ತಿ ಆಗೋಯಿತು, ಆಯಿತಾ. ಮೊದಲಿಂದ ಅವರು ಉಬ್ಬಸದ ಜನ ಅಲ್ಲ, ಸ್ವಲ್ಪ ಏಜ್ ಆದ ಮೇಲೆ ಅದೆಲ್ಲ ಸ್ಟಾರ್ಟ್ ಆಯಿತು. ಹಾಗೆ ಅದು ಹೆಚ್ಚಾಗಿ ಹೆಚ್ಚಾಗಿ ಅವರು ಆಯುರ್ವೇದಿಕ್ ಮೆಡಿಸಿನ್ ಮಾಡ್ತಾಯಿದ್ರು. ಅಲೋಪತಿಕ್ ಮೆಡಿಸಿನ್ ಅವರಿಗೆ ಆಗಲ್ಲ, ತುಂಬ ರಿಯಾಕ್ಷನ್ ಇದೆ. ನನಗೂ ಕೂಡ ತುಂಬ ಡ್ರಗ್ಸ್ ರಿಯಾಕ್ಷನ್ ಇದೆ, ಮೆಡಿಸಿನ್ಸ್ ಎಲ್ಲ ಕೆಲವು ರಿಯಾಕ್ಷನ್ ಇದೆ, ಹಾಗೆ ಅವರಿಗೂ ಕೂಡ ಇದೆ. ಆಯುರ್ವೇದಿಕ್ ಮೆಡಿಸಿನು ಕೂಡ ರಿಯಾಕ್ಷನ್ ಆಗುತ್ತೆ. ಹಾಗೆ ಹೀಗೆ ಏನೋ ಒಟ್ಟು ಕೆಲವೊಂದು ಮೆಡಿಸಿನ್ ಅವರಿಗೆ ಸರಿ ಹೋಗಿಲ್ಲ ಕಾಣಿಸುತ್ತೆ. ಏನೋ ಒಂದು 10-12 ದಿನ ಆಯಿತಾ ಅಂತ. ಲಾಸ್ಟ್ ಟೈಮ್ ನಾನು ಸಮುದ್ರದ್ದು ವೀಡಿಯೋ ಹಾಕಿದ್ದೆ ನೋಡಿ. ನಾನು ಹೋದೆ, ನನ್ನ ಮೊಬೈಲ್ ಕೆಟ್ಟಿತ್ತು, ಅಮ್ಮನಿಗೂ ತುಂಬ ಗಂಟು ನೋವು ಹಾಗೆ ಹೀಗೆ ಅಂತ. ಆ ಟೈಮಲ್ಲಿ ಅದರ ನಂತರ ಅವರು ಪೂರ್ತಿ ಅಂದರೆ ಪೂರ್ತಿ ಹುಷಾರು ತಪ್ಪಿದ್ದಾರೆ. ಅಮ್ಮ ಹೀಗೆ ಮಲಗಿದವರೇ ಅಲ್ಲ, ಪೂರ್ತಿ ಮಲಗೇ ಬಿಟ್ಟಿದ್ದಾರೆ. ಊಟ ತಿಂಡಿ ಕೂಡ ಅವರ ಹತ್ರವೇ ತಗೊಂಡೋಗಿ ಕೊಡುವಂತಾಗಿ ಬಿಡ್ತು. ಜ್ವರ ಬಂದನೇವ, ತುಂಬ ಜ್ವರ ಬಂತವರಿಗೆ. ಈ ವೀಸಿಂಗ್ ಇದ್ದು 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 ತುಂಬ ವೀಕ್ ಆಗಿತ್ತಲ್ವ ಬಾಡಿ. ನಿದ್ದೆ ಸರಿ ಮಾಡ್ತಿರ್ಲಿಲ್ಲ ಕೆಲವು ತಿಂಗಳಿಂದ. ಅದೆಲ್ಲ ರಾತ್ರಿ ಅಲ್ವ ಅದು ಅವಸ್ಥೆ ಆಗೋದು, ಉಬ್ಬಸ ಕೆಮ್ಮು ಎಲ್ಲ ಕೂಡ ಹಾಗೆಲ್ಲ ಆಗಿ ತುಂಬ ನಿತ್ರಾಣ ಬಂದಿತ್ತು ಕಾಣಿಸುತ್ತೆ. ತೀರಾ ಅವರು ಮಲಗಿ ಬಿಟ್ಟಿದ್ದಾರೆ. ಹೋಗಿ ಹೋಗಿ ಕೈಗೆ ಕೊಡಬೇಕು ಊಟ ತಿಂಡಿ ನೀರು. ಹಾಗೆ ಅದೆಂತ ಇದು ಅಂತ ಅಲ್ಲ, ಚಿಂತೆ ಆಗೇ ಆಗುತ್ತೆ ಆಬ್ವಿಯಸ್ಲಿ. ಆದರೆ ತುಂಬ ನನಗೆ ಏನಾಗ್ಬಿಡ್ತು ಅಂದರೆ, ನನಗೆ ನಾನು ಎಷ್ಟು ಕೆಲಸ ಆದರೂ ವರಿ ಮಾಡೋಳಲ್ಲ, ಕೇರ್ ಮಾಡೋಳಲ್ಲ, ಕೆಲಸ ಮಾಡ್ಕೊಂಡು ಹೋಗ್ತೇನೆ. ಆದರೆ ನನಗೆ ಲಾಸ್ಟ್ ಟೈಮ್ ಹೇಳಿದ್ದೆ, ನಾನು ಸುಮಾರು ಸಲ ಹೇಳಿದ್ದೇನೆ, ನನಗೆ ಕರುಳು ಕಟ್ ಮಾಡಿ ಆಪ್ರೇಷನ್ ಆಯ್ತಲ್ವ, ದೊಡ್ಡ ಸರ್ಜರಿ. ಅದರ ನಂತರ ನನ್ನ ಎರಡೂ ಕೈ ಹೀಗಾಗ್ಬಿಟ್ಟಿತ್ತು, ಫ್ರೋಝನ್ ಶೋಲ್ಡರ್ ಥರ 2 ಇಯರ್ಸ್ ಇತ್ತು. ಅದರ ನಂತರ ನನಗೆ ಕೈಗೆ ಬಲವೇ ಇಲ್ಲ ಗಟ್ಟಿಯಾಗಿ. ರೀಲ್ಸ್ ಮಾಡ್ತೀನಿ ಅಂತ ಕಾಣ್ಬೋದು, ಅದೆಲ್ಲೋ ಸೆಕೆಂಡ್ಗಳಷ್ಟು ಟೈಮು, 15 ಸೆಕೆಂಡು ಹೀಗೆ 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 ಮಾಡೋದಕ್ಕೂ ಕೆಲಸ ಗಟ್ಟಿ ಕೆಲಸ ಮಾಡೋದಕ್ಕೂ ಡಿಫ್ರೆನ್ಸ್ ಇದೆ. ಫಾರ್ ಎಕ್ಸಾಂಪಲ್, ಚಪಾತಿ ಮಾಡಬೇಕಂದ್ರೆ ಲಟ್ಟಿಸ್ಬೇಕಲ್ವ, ಹಾಗೆ ಲಟ್ಟಿಸೋದು ಹೀಗೆ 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 ಮಾಡಿದಷ್ಟು ಸುಲಭ ಅಲ್ಲ. ಲಟ್ಟಿಸಬೇಕು, ಸುಮಾರು ಕೆಲಸ ಆಗುತ್ತಲ್ಲ, ಹಿಟ್ಟು ನಾದಬೇಕು. ಎಲ್ಲಿವರೆಗೆ ಅಂದರೆ ನನಗೆ ಅನ್ನ ಬಗ್ಗಿಸಲಿಕ್ಕೆ, ನಾವು ಅನ್ನವನ್ನು ಬಗ್ಗಿಸಿ ಅಂದರೆ ಇದು ಬಸಿದು ಅನ್ನ ಮಾಡುವಂಥದ್ದು, ಕುಕ್ಕರಲ್ಲಿ ಅನ್ನ ಮಾಡೋದಿಲ್ಲ, ಯಾಕಂದರೆ ಅದು ಗ್ಯಾಸ್ಟ್ರಿಕ್ ಆಗ್ತದೆ ನಮಗೆ. ಆ ತಿಳಿ ಏನಿದೆ ಅದನ್ನು ತೆಗೆದು ನಾವು ಊಟ ಮಾಡ್ತೇವೆ ಮೊದಲಿಂದ ಅಷ್ಟೇ. ಅದನ್ನು ಅನ್ನ ಬಗ್ಗಿಸಲಿಕ್ಕೂ ನನ್ನ ಹತ್ರ ಆಗೋದಿಲ್ಲ, ಅಷ್ಟು ನನಗೆ ಇಲ್ಲಿ ಪೇಯ್ನ್ ಬರ್ತದೆ. ಇದೆಲ್ಲ ಅಮ್ಮ ಮಾಡ್ತಿದ್ದರು, ನಾನು ಅವರಿಗೆ ಸಪೋರ್ಟಿವ್ ಆಗಿ ಕೆಲಸ ಮಾಡ್ತಿದ್ದೆ. ಪದಾರ್ಥಕ್ಕೆ ವೆಜಿಟೇಬಲ್ ಹೆಚ್ಚಿ ಕೊಡೋದು, ಬೇರೆ ಬಟ್ಟೆ ಒಣಗಿಸೋದು, ತರೋದು, ಮಡಚಿಡೋದು, ಬೇರೆ ಅಂತೆಲ್ಲ ಕೆಲಸ ಸಪೋರ್ಟಿವ್ ಆಗಿ ಮಾಡಿಕೊಡ್ತಿದ್ದೆ. ಆದರೆ ಮೇನ್ ಅನ್ನ ಬಗ್ಗಿಸೋದು, ಚಪಾತಿ ಲಟ್ಟಿಸೋದೆಲ್ಲ ಅವರೇ ಮಾಡ್ತಿದ್ದರು. ಹಾಗೆ ಮನೆ ಹೇಳೋಲ್ಲಿ ತುಂಬ ಕೆಲಸ ಇರುತ್ತಲ್ವ. ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರು ಒಮ್ಮೆಲೆ ತೀರಾ ಹುಷಾರು ತಪ್ಪಿಬಿಟ್ರಲ್ವ. ಆವಾಗಿಂದ ಒಮ್ಮೆಲೆ ನನ್ನ ಮೇಲೆ ಭಾರ ಬಿದ್ದೋಯ್ತು. ಹಿಟ್ಟು ಕಲಸಿದ್ದೆಲ್ಲ ಇತ್ತು ಆ್ಯಕ್ಚುಲಿ, ಸಡನ್ ಹುಷಾರು ತಪ್ಪಿ ಮಲಗೇ ಬಿಟ್ರಲ್ವ. ಎದ್ದು ಓಡಾಡಲಿಕ್ಕಾಗಲ್ಲ, ಕೈಯೆಲ್ಲ ಹೀಗೆ ನಡಗತ್ತೆ ಅವರಿಗೆ, ತುಂಬ ವೀಕ್ನೆಸ್ ಬಂದಿದೆ ಅವರಿಗೆ. ಡ್ರಿಪ್ ಹಾಕಿ ಅಡ್ಮಿಟ್ ಮಾಡಿ, ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿ ಡ್ರಿಪ್ ಹಾಕಿ ಅಡ್ಮಿಟ್ ಮಾಡೋಕ್ಕೆ ಅವರು ಒಪ್ಪದೇ ಇಲ್ಲ. ಅವರಿಗೂ ಒಂದು ಹಠ, ಆಗಲ್ಲ ನನಗೆ ಇಂಗ್ಲೀಷ್ ಮೆಡಿಸಿನ್, ಹಾಸ್ಪಿಟ್ಲಿಗೆ ಬರಲ್ಲ ಅಂತ. ಹಾಗೆ ಏನು ಮಾಡ್ತೀರಾ, ಅವರನ್ನು ಎತ್ಕೊಂಡು ಹೋಗೋಕ್ಕಾಗತ್ತಾ, ಎಳ್ಕೊಂಡು ಹೋಗೋಕ್ಕಾಗತ್ತಾ? ಹಾಗೆ ನಾನು ಮನೆಯಲ್ಲೇ ಆಯಿತು ನೋಡ್ಕೊಳ್ಳುವ ಅಂತ ಹೇಳಿ ನೋಡ್ಕೊಳ್ತಾ ಇದ್ದೇನೆ. ಆದರೆ ಹಿಟ್ಟು ಫಸ್ಟ್ ಡೇ ಸೆಕೆಂಡ್ ಡೇ ಹಿಟ್ಟು ನಾದಿದ್ದಿತ್ತು. ಲಟ್ಟಿಸಿದ ಮೇಲೆ ತಲೆ ತಿರುಗಿ ಬಂದೋಯ್ತು ನನಗೆ. ಅಷ್ಟು ನನ್ನದು ಕೈ ಪ್ರಾಬ್ಲಮ್ ಆಗಿದೆ. ನನಗೆ ಆಫ್ಟರ್ ಸರ್ಜರಿ ತುಂಬ ಲಿಮಿಟೇಷನ್ ಬಂದಿದೆ. ತುಂಬ ಕೆಲವೊಂದು ಹೇಳಲಿಲ್ಲ ನಾನು ಇಷ್ಟರವರೆಗೆ, ಏನೆಲ್ಲ ಲಿಮಿಟೇಷನ್ಸ್ ಆಗಿದೆ ನನಗೀಗ. ಆದರೆ ನಾನು ಮ್ಯಾನೇಜ್ ಮಾಡ್ತಾ ಇದ್ದೇನೆ. ಆದರೆ ನನಗೆ ಈಗ ನಾನು ಹೇಳುವ ವಿಷಯ ಏನಂದರೆ, ಎಲ್ಲರಿಗೆ, ನಮ್ಮ ನೆರೆಕೆರೆಗೆ ಎಲ್ಲರಿಗೆ ಗೊತ್ತಿದೆ ನನಗೇನು ಅವಸ್ಥೆ ಬಂದಿದೆ. ಅಮ್ಮ ಪೂರ್ತಿ ಮಲಗೇ ಬಿಟ್ಟಿದ್ದಾರೆ, ಕೈ ಕೈಗೆ ಕೊಡಬೇಕು ಊಟ ತಿಂಡಿ ನೀರು, ಓಕೆನಾ. ಹಾಗೆ ನನಗೆ ಆಫ್ಟರ್ ಸರ್ಜರಿ ಹೀಗೆಲ್ಲ ಪ್ರಾಬ್ಲಮ್ ಆಗಿದೆ. ನನಗೆ ಪೂರ್ತಿ ಅಷ್ಟು ಕೆಲಸ ಮಾಡೋಕ್ಕೆ ಇನ್ನೂ ನಾನು ಸ್ಟೇಬಲ್ ಆಗಲಿಲ್ಲ. ಯಾಕಂದರೆ ಸರ್ಜರಿ ಆದ ಮೇಲೆ ಒಂದು ತೊಟ್ಟು ಟಾನಿಕ್ ಕೂಡ ನಾನು ತಿಂದಿಲ್ಲ. ಎಲ್ಲರಿಗೆ 6 ಮಂತ್ಸ್ ಕಂಪಲ್ಸರಿ ಕೊಡ್ತಾರೆ, ನನಗೆ ಕೊಡಲಿಲ್ಲ. ಯಾಕಂದರೆ ನನಗೆ ತಿಂದದೆಲ್ಲ ವಾಂತಿ ಆಗ್ತಿತ್ತು. ಅದು ನನಗೂ ಕೂಡ ತುಂಬ ರಿಯಾಕ್ಷನ್ ಇದೆ. ಸರ್ಜರಿ ಆದ ಮೇಲೆ ವಿಚಿತ್ರ ಆಗಿ ಹೋಗಿದ್ದೇನೆ ನಾನು. ಯಾವ ಒಂದು ಮೆಡಿಸಿನ್ ತೊಗೊಳಕ್ಕಾಗಲ್ಲ. ಜ್ವರ ಬಂದರೂ ಕೂಡ ಆಯುರ್ವೇದಿಕ್ ಅಂದರೆ ನಾನು ಹೇಳಿದ್ದೇನೆ ತುಂಬ ಸಲ, ನಾನು ಅಮೃತ ಬಳ್ಳಿ ಕಷಾಯ ಅದು ಇದರಲ್ಲೇ ಗುಣ ಮಾಡ್ಕೊಳ್ಳುವಂಥದ್ದು. ಹಾಗೆ ತುಂಬ ಡಿಲೇ ಆಗುತ್ತೆ, ಹಾಗೆಲ್ಲ ಆಗಿಕೊಂಡಿದೆ ನನಗೆ. ಎಲ್ಲ ಕೂಡ ನೆರೆಕೆರೆ ಅಂದಮೇಲೆ ಎಲ್ಲರಿಗೂ ಗೊತ್ತಿರುತ್ತಲ್ವ. ಹಾಗೆ ಈಗ ನನಗೆ ಒಮ್ಮೆಲೇ ಭಾರ ಬಿದ್ದೋಯ್ತು, ಹೀಗಾಗಿದೆ. ಒಬ್ಬರೊಬ್ಬರು ಕೂಡ ಯಾರು ಕೂಡ ಏನಾದ್ರು ಹೆಲ್ಪ್ ಬೇಕಾ, ಏನಾದ್ರು ಮಾಡಿಕೊಡಬೇಕಾ, ಏನಾದ್ರು ನಿಮಗೆ ಬೇಕಾ ಅಂತ ಕೇಳುವವರಿಲ್ಲ, ಗೊತ್ತಾಯ್ತಾ? ಮನುಷ್ಯ ಹೇಗಿರ್ತಾನೆ ನೋಡಿ. ಆಗೆಲ್ಲ ನನಗೆ ನೆನಪಾದದ್ದು, ನಾನೇನು ಯಾರು ಕೊಟ್ಟರೆ ಬೇಡಿಕೊಂಡು ತಿನ್ನೋವಳಲ್ಲ ಅಂತ ಮನಸ್ಥಿತಿ ಅವಳಲ್ಲ ನಾನು. ನಾನು ಬೇಕಾ ಬೇಕಾ ಅಂತ 10 ಸಲ ಕೊಡ್ಲಾ ಕೊಡ್ಲಾ ಅಂತ ಕೇಳಿದರೂ ಬೇಡ ಅನ್ನೋವಳೆ. ತುಂಬ ನನಗೆ ಸ್ವಾಭಿಮಾನ ಉಂಟು, ಮತ್ತು ಯಾರಿಗೆ ಉಪದ್ರ ಕೊಡಬಾರ್ದು ಅನ್ನೋದೊಂದು ನನಗೆ ಉಂಟು ಮನಸ್ಸಲ್ಲಿ. ಆದರೂ ಕೂಡ ನನಗೆ ಮನಸ್ಸಿನ ಮೂಲೆಯಲ್ಲಿ ಅನಿಸುತ್ತಲ್ವ, ನಾವು ಒಂದು ಕಡೆ ಇರುವಾಗ ನಾನು ಮೊದಲೆಲ್ಲ ಇವರಿಗೆಲ್ಲ ಎಷ್ಟು ನಾನು ಹೆಲ್ಪ್ ಮಾಡಿದೆ, ನಾನು ಸರಿ ಇರುವಾಗ. ಈಗ ನನಗೆ ಹೀಗೆಲ್ಲ ಅವಸ್ಥೆಗಳು ಬಂದುಬಿಟ್ಟಿದೆ ಆಫ್ಟರ್ ಸರ್ಜರಿ. ಆದರೆ ನಾನು ಸರಿ ಇರುವಾಗ ಯಾರ್ಯಾರಿಗೆಲ್ಲ ಪಾಪ ಪುಣ್ಯ ನೋಡಿ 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 ಹೋಗ್ತಿದ್ದೆ, ಓಡ್ತಿದ್ದೆ, ಅವರಿಗೆ ಕಷ್ಟ ಬಂದಾಗ ತಿನ್ನಲಿಕ್ಕೆ ಮಾಡಿ ಕೊಡ್ತಿದ್ದೆ. ಈಗ ನನ್ನ ಸರದಿ ಬರುವಾಗ ಒಬ್ಬರು ಮನುಷ್ಯರು ಕೂಡ ಯಾರು ಬಂದು ನಾವೇನಾದ್ರು ಹೇಳಿದರೆ, ಹಾಂ ಹೌದಾ, ಹಂಗಾಗಿದೆಯಾ, ಹಾಂ ಹೋ ಹೋ ಅವಸ್ಥೆ ಮಾರೇರಿ ಆಯಿತಾ, ನೋಡುವ ಅಂತ ನಾವು ಹೇಳಿದರೂ ಕೂಡ, ಗೊತ್ತಿಲ್ಲಲ್ಲ ಇವರಿಗೆ ನೆರೆಕೆರೆ ಅಂತ ಹೇಳಿದರೂ ಕೂಡ, ಹೌದಾ ಎಂಥ ಅವಸ್ಥೆ ಮಾರೇರಿ ಆಯ್ತು ಅಲ್ಲಿಗೆ. ನನಗೆ ಆಗೆಲ್ಲ ಅನಿಸುತ್ತೆ. ಕೂತ್ಕೊಂಡು ನಾನು ವಿಚಾರ ಮಾಡೋದು, ನನಗೆ ನನ್ನ ಮಗಳಿಗೆ ಕಾಲೇಜಿಗೆ ಹೋಗಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿ ಕೊಡಬೇಕು. ಬೆಳಗ್ಗೆ ಬೇಗ ಎದ್ದು ಊಟ ತಿಂಡಿ ಅವಳದ್ದೆಲ್ಲ ಬೇಕು ಬೇಡ ನೋಡಬೇಕು. ಅಮ್ಮನಿಗೆ ಗಡಿ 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 ಕೊಡಬೇಕಲ್ವ ಏನಾದರೂ ಕುಡಿಯೋಕ್ಕೆ, ಇದು ಮಾಡೋಕ್ಕೆ, ಅಮ್ಮನ ನೋಡ್ಕೋಬೇಕು. ಫಸ್ಟ್ ಒಂದು ವಾರ ಅಂತೂ ಕಂಡಾಪಟ್ಟೆ ಜ್ವರ, ವಾಂತಿ ಅವರಿಗೆ, ಅವಾಗವಾಗ ಕೂತ್ಕೊಳ್ಳೋದು, ವಾಂತಿ ಮಾಡೋದು, ಏನೂ ನಿಲ್ತಿರಲಿಲ್ಲ. ಅವ್ರ ಹತ್ರ ಓಡೋದು, ಇಲ್ಲಿ ಮಗಳಿಗೆ ಅಡುಗೆ ಮಾಡಿ ಹಾಕೋದು, ಬೆಳಿಗ್ಗೆ ಅವಳನ್ನು ನೋಡೋದು. ನನಗೆಷ್ಟು ಅವಸ್ಥೆಯಾಗಿ ಹೋಯಿತಂದರೆ ರಾತ್ರಿಯಿಂದ ಬೆಳಗ್ಗೆವರೆಗೆ, ಬೆಳಗ್ಗಿಂದ ರಾತ್ರಿವರೆಗೆ ಅಮ್ಮನ ನರಳೋದು ತುಂಬ, ಅವರಿಗೆ ತುಂಬ ಕಷ್ಟ ಆಗುತ್ತಲ್ಲ, ನರಳ್ತಾ ಮಲಗೋದು.
ಹ್ಞೂ ಹ್ಞೂ ಅಂತ ಜೋರು ಅದು ನರಳುವಾಗ ನನಗೆ ಹೆದರಿಕೆ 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 ಆಗೋದು. ಮತ್ತು ಓಡಿ ಹೋಗಿ ನೋಡೋದು ನಾನು. ರಾತ್ರಿಯಿಂದ ಬೆಳಗ್ಗೆವರೆಗೂ ಕೂಡ ಕೆಮ್ತಾ ಇರ್ತಾರೆ, ನರಳುತ್ತಾ ಇರ್ತಾರೆ. ಅದೆಲ್ಲ ಅವಸ್ಥೆಯಲ್ಲಿ ನನಗೆ ತುಂಬ ಭಯದಲ್ಲೇ ನಾನು ಕಳೀತಾ ಇದ್ದೇನೆ. ಏಜ್ ಆದ ಮೇಲೆ ಹೆದರಿಕೆ ಆಗುತ್ತಲ್ವ. ಒಂದು ಮಾತು, ಏನಾದ್ರು ಬೇಕಾ ಸುಜಾತ, ಏನಾದ್ರು ಹೆಲ್ಪ್ ಬೇಕಾ, ಏನಾದ್ರು ಮಾಡಿದ್ದು ಕೊಡಲಾ, ತಿಂತೀರಾ, ನೀನಂತೂ ತಿನ್ನಲ್ಲ, ಮಗಳಿಗೆ ಏನಾದ್ರು ಬೇಕಾ, ಕಾಲೇಜಿಗೆ ಹೋಗುವ ಟೈಮಲ್ಲಿ, PUC first year ಅಲ್ಲ ನನ್ನ ಮಗಳು, ಕಾಲೇಜಿಗೆ ಹೋಗುವ ಟೈಮಲ್ಲಿ ಏನಾದರೂ ಬೇಕಾ, ಏನಾದ್ರು ಕೊಡಬೇಕಾ, ಬೆಳಗ್ಗೆ ಎದ್ದು ನಿಂಗೆ ಮಾಡೋಕ್ಕಾಗತ್ತಾ, ನಾನಂತೂ ಹೊರಗಡೆದೇನೂ ತಿನ್ನಲ್ಲ, ಫುಡ್ಡು ಅದು ಇದು ರಿಸ್ಟ್ರಿಕ್ಷನ್ ಕೆಲವೊಂದೆಲ್ಲ ಉಂಟು ನನ್ನ ಹೊಟ್ಟೆ ಪ್ರಾಬ್ಲಮಿಗೆ, ಅಟ್ಲೀಸ್ಟ್ ನಿನಗೆ ಬೇಡದಿದ್ದರೆ ಮಗಳಿಗೆ ಕೊಡಲಾ, ಒಂದು ಮಾತು ಒಬ್ಬರು ಕೇಳಿದರೆ ಅಲ್ವಾ. ಎಲ್ಲಿವರೆಗೆ ಅಂದರೆ, ನಾನು ಹೇಳುವಾಗ ಅವಸ್ಥೆ ಮಾರಾಯರಿ ಅಂತ ಹೇಳಿ, ಆಮೇಲೆ ಒಂದು ಫೋನ್ ಮಾಡಿ ಆಗಲಿ, ಒಂದು ಬಂದು ನೋಡೋದಂತೂ ಬಿಡಿ, ಫೋನ್ ಮಾಡಿ ವಿಚಾರಿಸೋದು ಇಲ್ಲ, ಹೇಗಿದ್ದಾರೆ, ಹುಷಾರಾದ್ರ, ಎಲ್ಲಿವರೆಗೆ ಬಂತು, ಏನು ಕತೆ, ಹೇಗೆ ಮಾಡ್ಕೊಳ್ತಾ ಇದ್ದಿ, ಏನಾದ್ರು ಬೇಕಾ, ಎಂಥದೂ ಇಲ್ಲ. ಎಲ್ಲ ಕಡೆ ಹೀಗೆ ಇರ್ತಾರಾ ಅಥವಾ ನನಗೆ ಹಾಗೆ ಸಿಕ್ಕಿದಾರಾ ಗೊತ್ತಿಲ್ಲ. ನಾನು ಎಷ್ಟೆಲ್ಲ ಕುಣಿದೆ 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 ಒಂದು ಕಾಲದಲ್ಲಿ ಒಬ್ರಿಗಿಂತ ಒಬ್ಬರಿಗೆ ಒಬ್ರಿಗಿಂತ ಒಬ್ಬರಿಗೆ ಮಾಡಿ ಮಾಡಿ ತಗೊಂಡೋಗಿ ತಿನ್ನಿಸೋದು ತಿನ್ನಿಸೋದು, ಯಪ್ಪ ದೇವರೇ, ಎಲ್ಲ ನೆನಪಾಗತ್ತೆ ನನಗೆ. ಹಾಗಾದರೆ ನನಗೇ ಹೀಗ ತಿರುಗಿ ಬರೋದು ಅಥವಾ ನಿಮಗುಗಳಿಗೂ ಹೀಗೆ ಆಗಿದೆಯಾ, ಅಥವಾ ಮನುಷ್ಯರು ಹೀಗೆ ಆಗ್ಬಿಟ್ಟಿದ್ದಾರಾ? ಕೂತು ವಿಚಾರ ಆಗುತ್ತೆ ನನಗೆ. ಒಂದು ಆಂಟಿಗೆ ಸುಮಾರು ವರ್ಷದ ಕೆಳಗೆ ನನ್ನ ಮಗಳು ಚಿಕ್ಕವಳಿದ್ಲು, ತುಂಬ ಚಿಕ್ಕವಳಿದ್ಲು. ಆಗ ಇಲ್ಲೇ ಒಬ್ಬರು ಆಂಟಿ, ಹೆಸರು ಬೇಡ, ಅವರಿಗೆ ತುಂಬ ಹುಷಾರು ತಪ್ಪಿಟ್ಟಿದ್ದೀನಿ ಹುಷಾರು ತಪ್ಪಿಟ್ಟಿದ್ದೀನಿ, ಏನೂ ಕೂಡುವುದಿಲ್ಲ ಅಂತ ನನಗೆ ಫೋನ್ ಮಾಡಿ ಹೇಳಿದರು. ಅದಕ್ಕೆ ನಾನು ಕೂಡಲೇ, ನಾವು ಬೆಲ್ಲ ಎಲ್ಲ ಹಾಕಿ ಅಡುಗೆ ಮಾಡ್ತೇವೆ, ಅವರು ಬೆಲ್ಲ ಎಲ್ಲ ಹಾಕೋದಿಲ್ಲ, ನಾನ್ ವೆಜ್ ತಿನ್ನುವವರು. ನನಗೆ ಮನೆಯಲ್ಲಿ ಕೆಲಸದವರು ಕೂಡ ಇರಲಿಲ್ಲ, ನನ್ನ ಸಣ್ಣ ಮಗಳು ಬೇರೆ, ಅವತ್ತು ನನಗೆ ಜ್ವರ ಕೂಡ ಬಂದಿದೆ. ಅಂಥದ್ರಲ್ಲಿ ಅವರಿಗೇನು ಕೂಡುವುದಿಲ್ಲ ಆಂಟಿ, ಪಾಪ ಕಷ್ಟ ಆಗ್ತಿದೆ ಅಂತ ಹೇಳಿ ಹೊಸದಾಗಿ ಬೇರೆ ಪದಾರ್ಥ ಮಾಡಿ, ಅಂದರೆ ಬೇರೆ ವೆಜಿಟೇಬಲ್ ಹೆಚ್ಚಿ, ನಾವಾದರೆ ಪೌಡರ್ ಹಾಕಿ ಅರ್ಜೆಂಟಿಗೆ ಸಾಂಬಾರನ್ನು ಪೌಡ್ರ್ ಹಾಕಿ ಏನೋ ಮಾಡಿ ವ್ಯವಸ್ಥೆ ಮಾಡ್ಕೊಬಿಡ್ತೇನೆ. ಅವರಿಗೆ ಹಾಗಾಗಲ್ಲ ಅಂತ ಕಾಯಿ ತುರಿದು ಮಸಾಲೆ ಕಡಿದು ಖಾರ ಪದಾರ್ಥ ಮಾಡಿ ಕೊಟ್ಟು ಒಂದು 3-4 ದಿನ ಹೋಗಿ ಹೋಗಿ ಮನೆಗೆ ಕೊಟ್ಟು ಬಂದಿದ್ದೇನೆ, ಗೊತ್ತುಂಟಾ. ಅದೇ ಆಂಟಿ ಈಗ ನಾನು ಹೀಗೆಲ್ಲ ಆಗಿದೆ ಅಮ್ಮನಿಗೆ ಅಂತ ಹೇಳುವಾಗ, ಹೌದಾ, ಎಂಥ ಅವಸ್ಥೆ ಮಾರ್ರೆ, ಆಯಿತಾ. ಆಮೇಲೆ ಮರುದಿನ ಫೋನ್ ಮಾಡಿದರು. ನಾಣಿಸಿದೆ, ಹಾಂ ಇವರು ನನಗೆ ಏನಾದ್ರು ವಿಚಾರಿಸ್ಕೊಳ್ಳೋಕ್ಕೆ, ಅಮ್ಮನ ಬಗ್ಗೆ ವಿಚಾರಿಸ್ಕೊಳ್ಳೋಕ್ಕೆ ಫೋನ್ ಮಾಡಿದ್ದಾರೆ. ಅವರು ಕೇಳೋದು, ಹಾಂ ಇವತ್ತು ಕರೆಂಟ್ ಇಲ್ವಾ ಸುಜಾತ, ಎಷ್ಟೊತ್ತಾಯಿತು ಬರೋದು ಹೋಗೋದು, ನಿಮ್ಮನೆಯಲ್ಲಿ ಕರೆಂಟ್ ಉಂಟಾ? ಹಾಂ ಕರೆಂಟ್ ಉಂಟು. ಆಯ್ತು ಅಲ್ಲಿಗೆ. ಮತ್ತೆ ಮರುದಿನ ಫೋನ್ ಮಾಡಿ, ಎಂತ ಸುಜಾತ ನೀರು ಇದು ಹಾಂ, ಮತ್ತೊಂದು ದಿನ ಫೋನ್ ಮಾಡಿ, ಎಂತ ನಿಮ್ಮ ಮನೆಯಲ್ಲಿ ನೀರು ಅದು ಎಂತ, ನೀನು ಇರಲಿಲ್ವಾ, ನೀರು ಮುನ್ಸಿಪಾಲ್ಟಿ ನೀರು ಪೈಪಿಂದ ಹಾರಿಕೊಂಡಿತ್ತು. ನಾನು ಅಲ್ಲೇ ಇದ್ದೆ ಆಂಟಿ, ಪೈಪು ಒಡೆದೋಗಿದೆ ನಮ್ಮದು, ಹಾಗೆ ನೀರು ಹಾರ್ತದೆ. ಹೌದಾ, ನೀನು ಅಲ್ಲೇ ಇದ್ದೀಯಾ? ಅದೇ ನೋಡಿದೆ, ಎಂತ ನೀರು, ಅಷ್ಟು ದೊಡ್ಡ ನೀರು ಇದು ಮಾಡ್ತಾಯಿತ್ತು, ಅದು ಪೈಪ್ ಹೋಗಿದೆ ಆಂಟಿ, ತರಬೇಕು, ಹೋಗಿ ಬೇರೆ ತಗೊಂಡು ಬಾ ನೀನು. ನಾನು ಎಲ್ಲಿ ಹೋಗೋದು ಆಂಟಿ, ನನ್ನ ಅಮ್ಮನಿಗೆ ಹುಷಾರಿಲ್ಲಲ್ಲ, ನೋಡ್ಕೊ ಬಿಟ್ಟು ಹೋಗುವಂಗಿಲ್ಲಲ್ಲ. ಓ ಹೌದಲ್ವಾ, ಆಯ್ತಾಯಿತು. ಮತ್ತೊಂದು ದಿನ ಎಂಥದಕ್ಕೋ ಹೀಗೆ ಎಂಥದೋ ಕೇಳಲಿಕ್ಕೆ ಫೋನ್ ಮಾಡಿ, ಹಾಗೆ ಅಮ್ಮನ ಬಗ್ಗೆ ಇಲ್ಲೇ ಇಲ್ಲ, ವಿಷಯವೇ ಇಲ್ಲ, ನನಗೆ ಹೆಲ್ಪ್ ಮಾಡುವ ವಿಷಯ ಅಂತೂ ಇಲ್ಲ, ಆಯಿತಾ. ಹಾಗೆ ಮತ್ತೊಬ್ಬರು ಕೂಡ ಹಾಗೆ, ನನ್ನ ಫ್ರೆಂಡ್ ಅಂತ ನಾನು ಅಂದ್ಕೊಂಡದ್ದು ಸುಮಾರು ವರ್ಷದಿಂದ, ಫ್ರೆಂಡ್ ಅಂದರೆ ಕ್ಲೋಸ್ ಫ್ರೆಂಡ್ ಅಂತಲ್ಲ, ಸುಮ್ಮನೆ ಹೀಗೆ ಇರ್ತೇವಲ್ಲ ನಾವು ನೆರೆ ಕರೆ ಅಂದಮೇಲೆ. ಅವರ ಮನೆ ಹಿಂದೆ ಆ ಮಳೆಗಾಲದಲ್ಲಿ ಅದು ಇದು ಹಿಂದ್ಗಡೆ ಅದು ಕುಸಿದು ಇಸಿದು ಕುಸಿದು ಗುಡ್ಡ ಕುಸಿದೆಲ್ಲ ಆಗುತ್ತಲ್ಲ, ನನಗೆ ಗೊತ್ತಿರಲಿಲ್ಲ ಆ ವಿಷಯ. ಹಾಗೆ ಅವರಿವರು ನನಗೆ ಹೇಳಿರುವುದಿಲ್ಲ ಅಲ್ವಾ, ಎಲ್ಲ ಟೈಮ್ ಎಲ್ಲ ವಿಷಯ ಎಲ್ಲ ಹೇಳೇ ಬಿಡ್ತಾರಂತ ಗ್ಯಾರಂಟಿ ಇಲ್ಲಲ್ಲ. ಹಾಗೆ ನನಗೆ ಗೊತ್ತಿರಲಿಲ್ಲ. ಫೋನ್ ಮಾಡಿ ಬೇರೆ ಬೇರೆ ರೀತಿಯಲ್ಲಿ ಕ್ರಾಸ್ ಕ್ವಶನ್, ನಿಮಗೆ ಗೊತ್ತೇ ಇಲ್ವಾ, ಅವರು ಬಂದರು ಇವರು ಬಂದರು, ಇವರು ಬಂದು ನೋಡಿದರು, ಅವರು ಬಂದು ನೋಡಿದರು, ನಿಮಗೆ ಅಲ್ಲಿ ಬೊಬ್ಬೆ ಹಾಕಿಕೊಂಡು ಮಾತಾಡಿದ್ದು ಗೊತ್ತೇ, ನಾನು ಗೊತ್ತಾದರೆ ಹೋಗುವುದಿಲ್ವಾ, ನೋಡಲಿಕ್ಕೆ ಹೋಗುವುದಿಲ್ವಾ, ಈಗ ಗೊತ್ತೇ ಇಲ್ವಾ, ಹಾಗಿಲ್ವಾ ಹೀಗಿಲ್ವಾ, ಕ್ರಾಸ್ ಕ್ವಶನ್ನು. ನಾನು ಹೇಳಿದೆ, ನನಗೆ ಗೊತ್ತಾದರೆ ನಾವು ಬರುವುದಿಲ್ವಾ, ಅವರು ಬಂದರು ಇವರು ಬಂದರು. ರಸ್ತೆ ಹೇಳುವಲ್ಲಿ ಈಗ ವಲಸೆ ಬಂದ ಕಾರ್ಮಿಕರೆಲ್ಲ ಇರ್ತಾರಲ್ಲ ನಾರ್ತ್ ಕರ್ನಾಟಕ ಸೈಡಿನವರು, ಅವರೆಲ್ಲ ದೊಡ್ಡ ದೊಡ್ಡಕ್ಕೆ ಮಾತಾಡ್ಕೊಂಡು ಹೋಗ್ತಾರೆ, ಇಲ್ಲೆಲ್ಲ ಮನೆ ಕಟ್ತಾ ಇದ್ದಾರೆ, ಅವರು ಇವರು ದೊಡ್ಡಕ್ಕೆ ಮಾತಾಡ್ತಾರೆ, ಕೆಲವರು ದೊಡ್ಡ ಗಂಟಲಿನವರು ದೊಡ್ಡಕ್ಕೆ ಮಾತಾಡಿಕೊಂಡು ಹೋಗ್ತಾರೆ ನಮ್ಮ ಕೇರಿಯಲ್ಲಿ. ನಾವು ಅದನ್ನೆಲ್ಲ ಗೋಷ್ಠಿ ಮಾಡ್ಕೊಂಡಿರ್ತೇವೆ ಮನೆ ಒಳಗಿರುವಾಗ. ಅದರಲ್ಲೂ ನನ್ನದು ಚಾನಲ್ ಇರುವಾಗ ಎಡಿಟಿಂಗ್ ಅದು ಇದು ಎಡಿಟಿಂಗ್ ಅದು ಇದು ಮಾಡ್ಕೊಂಡಿರುವಾಗ ನಮಗೆ ಅದೆಲ್ಲಿ ಮಂಡೆಗೆ ಹೋಗುತ್ತೆ, ಯಾರು ಎಂತಕ್ಕೆ ಮಾತಾಡ್ತಾ ಇದ್ದಾರೆ, ಎಂತಕ್ಕೆ ದೊಡ್ಡಕ್ಕೆ ಮಾತಾಡ್ತಾರೆ, ಜನ ಎಲ್ಲ ಸೇರಿಬಿಟ್ರೆ ನಮಗೆ ಒಂದು ಹಾಂ ಎಂಥದಾಗಿದೆ ಅಂತ. ಹಂಗಂಗೆ ಸುಮ್ಮ ಸುಮ್ಮನೆ ಅವರು ಇವರು ಮನೆಯಲ್ಲಿ ದೊಡ್ಡಕ್ಕೆ ಮಾತಾಡಿದ್ರೆ ನಾವು ಗೋಷ್ಠಿ ಮಾಡ್ತೇವೆ. ಹಾಗೆಲ್ಲ ಗೋಷ್ಠಿ ಮಾಡಲಿಲ್ಲ ಅಂದರೆ ಕ್ರಾಸ್ ಕ್ವಶನ್ ಮಾಡಿ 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 ನಾನು ಬರಲಿಲ್ಲ ಅನ್ನೋದೇ. ಆಮೇಲೆ ನಾನು ಹೋಗಲಿ ಬಿಡು, ನಾನು ಅದೆಲ್ಲ ವೀಡಿಯೋ ಮಾಡಿ ಕಳಿಸಿದೆ. ನಮ್ಮನೆಯಿಂದ ಅಲ್ಲಿವರೆಗೆ ಕಾಣುವುದಿಲ್ಲ, ಗಿಡ ಅಡ್ಡ ಉಂಟು, ಅಲ್ಲಿ ಮಾತಾಡ್ತಾ ನಿಲ್ಲೋದು ಕಾಣೋದಿಲ್ಲ, ಹಾಗಿಲ್ಲ ಹೀಗಿಲ್ಲ ಅಂತ ವೀಡಿಯೋವೇ ಮಾಡಿ ಕಳಿಸಿದೆ. ಅಲ್ಲಿವರೆಗೆ ಕ್ರಾಸ್ ಕ್ವಶನ್ನು ಆಯಿತಾ. ಆಮೇಲೆ ನನಗೆ ಅವರ ಅಮ್ಮನಿಗೆ ಹುಷಾರು ತಪ್ಪಿ ಅಡ್ಮಿಟ್ ಮಾಡಿದರು ಒಂದು ಸಲ. ಅದು ನಾನು ಯಾವಾಗೋ ಫೋನ್ ಮಾಡುವಾಗ ಗೊತ್ತಾಯಿತು. ನಾನು ಆ ಮರುದಿನ ಕೂಡ ಅಮ್ಮ ಹೇಗಿದ್ದಾರೆ, ಹುಷಾರಿದ್ದಾರಾ, ಹುಷಾರಾದ್ರಾ ಅಂತೆಲ್ಲ ಕೇಳಿಕೊಂಡಿದ್ದೆ. ಆ್ಯಕ್ಚುಲಿ ನನಗೆ ಅವರಿಗೆ ಅಷ್ಟು ಕಾಂಟ್ಯಾಕ್ಟ್ ಇಲ್ಲ, ಅವರ ಅಮ್ಮ ಅಂತ ಹೇಳಿ ಆಯಿತಾ. ಈಗ ಈ ಹೆಂಗಸು, ನಾನು ಅದೇ ನನ್ನ ಫ್ರೆಂಡು, ಈಗ ಅವರು ಆ ಲೇಡಿ ಏನಿದ್ದಾರೆ, ನನ್ನ ಅಮ್ಮನಿಗೆ ಹುಷಾರು ತಪ್ಪಿದಾಗ, ನನಗೆ ಇಷ್ಟೆಲ್ಲ ಆದಾಗ ಆಯಿತಾ, ನಾನು ಹೇಳಿದೆ ಹೀಗೆ ಫೋನ್ ಮಾಡಿ, ಹೀಗೆಲ್ಲ ಆಗಿದೆ, ತುಂಬ ಭಯ ಬರ್ತಾ ಉಂಟು, ಅಮ್ಮನಿಗೆ ಏನಾಗಿ ಬಿಡ್ತದೇನೋ, ಆಸ್ಪತ್ರೆಗೆ ಬರಲಿಕ್ಕೆ ಕೇಳುವುದಿಲ್ಲ, ಎಂತ ಆಗ್ತದೇನೋ, ನಾನು ತುಂಬ ಕಷ್ಟಪಡ್ತಾ ಇದ್ದೇನೆ, ನನಗೂ ಕೂಡುವುದಿಲ್ಲ ಗೊತ್ತು, ಎಲ್ಲರಿಗೂ ಗೊತ್ತು ನನಗೀಗ ಏನಾಗಿದೆ, ಯಾವ ಸ್ಟೇಜಲ್ಲಿದ್ದೇನೆ ಅಂತ. ಹಾಗೆಲ್ಲ ಹೇಳಿಕೊಂಡು ಫೋನ್ ಮಾಡಿದ್ದೇನೆ. ಹೌದಾ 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 ಅಂತ ಇನ್ನೂವರೆಗೂ ಸುದ್ದಿಲ್ಲ ಆಯಿತಾ. ಮೊನ್ನೆ ನಾನು ಎಂಥದೋ ಕೇಳಲಿಕ್ಕೆ ಫೋನ್ ಮಾಡಿದವಳು, ನಾನೀಗ ಡೈರೆಕ್ಟಾಗಿ ಹೇಳಿಬಿಟ್ಟೆ. ಅಂದರೆ ಹೇಗೆ ಹೇಳಿದೆ ಅಂದರೆ, ನೋಡುವ ಯಾವ ಯಾವ ರೀತಿಯಲ್ಲಿ ಉತ್ತರ ಕೊಡ್ತಾರೆ ಅಂತ. ಹಾಗೆ ನಾನು ಹೇಳಿದೆ, ಏನು ಸುದ್ದಿಲ್ಲಲ್ಲ ನಿಂದು, ಎಂಥದೋ ವಿಷಯ ಇಲ್ಲಲ್ಲ. ನಾನು ಬ್ಯುಸಿ ಮಾರೇರಿ. ಆ್ಯಕ್ಚುಲಿ ಫೋನ್ ಮಾಡಿ ಕೇಳಬೇಕಿತ್ತು, ಏನಾದ್ರು ಹೆಲ್ಪ್ ಬೇಕಾ, ಏನಾದ್ರು ಬೇಕಾ, ಏನಾದ್ರು ಕೊಡಬೇಕಾ, ಏನಾದ್ರು ಕೇಳಿದ ಕ್ಷಣ ನಾವು ಕೇಳಿಬಿಡ್ತೇವ, ಹೆಲ್ಪ್ ಕೇಳ್ತಾನೆ ಇರ್ತೇವ, ದಿನ ಊಟ ಕೇಳ್ತಾನೆ ಇರ್ತೇವ, ದಿನ ತಿನ್ನೋದು ಕೇಳ್ತಾನೆ ಇರ್ತೇವ? ಇಲ್ಲ ತಾನೇ, ನಾವು ಯಾರನ್ನು ಕೇಳೋದಿಲ್ಲ ತಾನೇ. ಆದರೂ ಕೂಡ ಕಾಂಟ್ಯಾಕ್ಟೇ ಮಾಡೋದಿಲ್ಲ. ಬೇರೆ ಟೈಮಲ್ಲಿ ಏನಾದ್ರು ಅವರಿಗೆ ಬೇಕಾದಾಗ ಸುಜಾತಕ್ಕ ಅದೆಲ್ಲಿ ಉಂಟು, ಸುಜಾತಕ್ಕ ಇದೆಲ್ಲಿ ಉಂಟು, ಹಾಗೆ ಹೀಗೆ. ಈಗ ಸುದ್ದಿಲ್ಲ ಆಯಿತಾ. ಆಮೇಲೆ ಮೊನ್ನೆ ಅವರ ಮನೆ ಪಕ್ಕಕ್ಕೆಲ್ಲೋ ಎಂಥದೋ ಬೇವಿನ ಸೊಪ್ಪು ನಮ್ಮ ಮನೆಯಲ್ಲಿ ಮರ ಬಿದ್ದೋಗಿದೆ, ಕೇಳಲಿಕ್ಕೆ ಹೋಗುವಾಗ ನೋಡಿದರೂ ಕೂಡ ನೋಡದಂಗೆ ಹೋಗಿದೆ ಜನ. ಬಾಗಿಲು ಹಿಂಗೆ ತೆಗೆದು ನನ್ನನ್ನು ನೋಡಿ ಮತ್ತೆ ಹೀಗೆ ಬಾಗಿಲನ್ನು ಅಡ್ಡ ಮಾಡಿ ಹೋಗಿದ್ದಾರೆ. ಏನು ಹೇಳ್ತೀರಾ? ಮತ್ತು ನಾ ಫೋನಲ್ಲಿ ಕೇಳಿದೆ, ಸುದ್ದಿಲ್ಲಲ್ಲ. ಮತ್ತು ನನ್ನಮ್ಮ, ನಾನು ಹೇಳಿಯೇ ಬಿಟ್ಟೆ, ಈಗ ನಾನು ನೋಡುವ ಯಾವ ಯಾವ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾರೆ ಅಂತ ಹೇಳಿದೆ. ನಿಮ್ಮಮ್ಮನಿಗೆ ಹುಷಾರಿಲ್ಲದಾಗ ಕೇಳಿದೆ, ನಿಂದು ಸುದ್ದಿಲ್ಲಲ್ಲ ಸುಜಾತಕ್ಕ, ಎಂತ ಮಾಡ್ತಾಳೆ ಏನು ಅಂತ, ಸುದ್ದಿಲ್ಲಲ್ಲ ಮಾರೈತಿ ಅಂತ ಹೇಳಿದೆ. ನಾನು ಹಾಗೆಲ್ಲ ಇಲ್ಲ, ನಾನು ಬೇರೆಯವರ ಬಗ್ಗೆ ವಿಚಾರವೇ ಮಾಡೋದಿಲ್ಲ, ನಾನಾಯಿತು ನನ್ನದಾಯಿತು, ನನ್ನ ಮಕ್ಕಳು ನನ್ನ ಗಂಡ ಅಷ್ಟೇ ಆಯ್ತಲ್ಲ. ಹೀಗೆ ಹಾಗೆ ಮತ್ತೊಬ್ಬಳು ಚಪ್ಪಾಳೆ ಹೊಡ್ಕೊಂಡು ನಗಾಡ್ತಾಳೆ, ಮತ್ತೊಬ್ಬಳು ಮತ್ತೊಂದು ಥರ ಆಯ್ತಲ್ಲ. ಯಾರೇ ನಾನು ಇವರಿಗೂ ಈ ಲೇಡಿಯನ್ನು ಎಷ್ಟು ಅಟ್ಯಾಚ್ಮೆಂಟ್ ಇತ್ತು ನನಗೆ, ಹೋಗಲಿ ನನಗೆ ಒಂದು ಒಳ್ಳೆ ಇದ್ದಿದ್ದಾರಲ್ಲ ಅಂತ ಹೇಳಿ ಕೇರಿಯಲ್ಲಿ ಗೊತ್ತಾಯ್ತಲ್ಲ. ಆಮೇಲೆ ಮತ್ತೊಬ್ಬಳಿದ್ದಾಳೆ, ಅವಳು ಕೂಡ, ಅವಳಿಗೆ ನನ್ನ ಮದುವೆಯಾದ ಶುರುವಿಗೆ ನಮಗೆಲ್ಲ ಅದು ಇದು ಅಡುಗೆ ಮಾಡಿ ಕೊಡೋದೊಂದು ಹುಚ್ಚಲ್ವ, ಹಾಗೆ ಹೀಗೆ ಅಡುಗೆ ಮಾಡಿ ಕೊಡೋದು, ತಿನ್ನಿಸೋದು, ನಮ್ಮೂರ ಸೈಡಿನ ರುಚಿ ನೋಡಿ, ನಮ್ಮೂರ ಸೈಡಿನ ರುಚಿ ನೋಡಿ, ಟೇಸ್ಟ್ ನೋಡಿ ಕೂತು ಸರೀ ತಿಂದಳು. ಈಗ ಹಾಗೆ ಹೇಳಬಾರ್ದು, ಕೊಟ್ಟಿದ್ದನ್ನು ತಿನ್ನಿಸಿದ್ದನ್ನು ಹೇಳಲೇಬಾರ್ದು. ಹಾಗೆ ಆದರೂ ಕೂಡ ಈಗ ನಮ್ಮ ಮನಸ್ಸಿಗೆ ಅನ್ನಿಸ್ತದೆ, ಆಯಿತು, ಸುಮಾರು ವರ್ಷದ ಹಿಂದಿನ ಕಥೆ ಅಲ್ಲ, ನನ್ನ ಮದುವೆಯಾಗಿ ಈಗ ಆಯಿತು 18 ವರ್ಷ, ಸುಮಾರು ವರ್ಷದ ಹಿಂದಿನ ಕಥೆ ಅಲ್ವ. ಎಲ್ಲ ತಿಂದಳು ಕೂತ್ಕೊಂಡು. ಈಗ ನನ್ನ ಅಮ್ಮನಿಗೆ ಹೀಗೆ ಅವರು ಅವರ ಹಸ್ಬೆಂಡ್ ಎಲ್ಲರೂ ಹೋದಾಗ ಒಬ್ಬಳೇ ಇದ್ದೇನೆ ಹೇಳುವಾಗ ನಾವು ಊಟಕ್ಕೆ ಕರೆಯುವುದು ಅವರಿಗೆ, ಮತ್ತು ನಮ್ಮಲ್ಲಿ ಏನಾದ್ರು ಒಳ್ಳೊಳ್ಳೇದು ಮಾಡಿದಾಗ ಕೊಡೋದು. ಈಗ ಮೊನ್ನೆ ನನ್ನಮ್ಮ ಹೀಗೆಲ್ಲ ಆಗಿದ್ದಾಳೆ, ನನಗೆ ಇಂಥ ಅವಸ್ಥೆ ಉಂಟು, ನನ್ನ ಕೈಯಲ್ಲಿ ಅಷ್ಟು ಮೊದಲೇ ನನಗೆ ಬಲ ಇಲ್ಲ ಕೆಲಸ ಮಾಡಲಿಕ್ಕೆ ಗೊತ್ತುಂಟು. ಈಗ ಕ್ಯಾರೇ ಇಲ್ಲ. ಒಂದು ಮಾತು ಹೊರಗೆ ಕಂಡರೂ ಕೂಡ ಕೇಳೋದು ಇಲ್ಲ. ಹೇಗಿದ್ದೀರಿ, ಎಂಥ ಕತೆ ನಿಂದು ಸುಜಾತ, ಹೇಗೆ ಮ್ಯಾನೇಜ್ ಮಾಡ್ತಾ ಇದ್ದಿ, ಅಮ್ಮ ಹೇಗಿದ್ದಾರೆ, ಏನಾದ್ರು ಹೆಲ್ಪ್ ಬೇಕಾ, ಏನಾದ್ರು ಮಾಡಿಕೊಡಬೇಕಾ? ಅದೇ ಆಗ ಎಂಥ ರುಚಿಯಾಗಿದೆ ಮಾರೈತಿ, ಎಷ್ಟೊಳ್ಳೆ ಟೇಸ್ಟ್ ಆಗಿದೆ, ಹಾಗೆ ಹೀಗೆ ಹೇಳ್ಕೊಂಡು ತಿಂದಂತೆ ಉಂಟು. ಈಗ ಒಂದು ಮಾತು ಕೂಡ ನಮಗೆ ಕೇಳುವುದಿಲ್ಲ. ಹಾಗೆಲ್ಲ ಕತೆ. ಇವರೆಲ್ಲ ಯಾರಿಗೆ ಮಾಡ್ತಾರೆ ಗೊತ್ತುಂಟಾ? ಯಾರಿಂದ ನೆಕ್ಸ್ಟ್ ಈಗ ಎಟ್ ಪ್ರೆಸೆಂಟ್ ಯಾರಿಂದ ಲಾಭ ಇದೆ ಅದನ್ನು ಮುಂದುವರಿದ ದಿನಗಳಲ್ಲಿ ಹೇಳ್ತೇನೆ. ಈಗ ಮೂರನೇ ಹೆಂಗಸಿನ ಸುದ್ದಿ ಹೇಳಿದೆ ಅಲ್ವಾ, ಎಲ್ಲ ಹೇಳ್ತೇನೆ. ಅಲ್ಲ, ಯಾರಿಂದ ಲಾಭ ಉಂಟು, ಒಂದು ಚೂರು ಹೀಗೆ ಕೊಟ್ಟರೆ ಇಷ್ಟಿಷ್ಟು ಬರುವ ಕಡೆ ಇರುತ್ತಲ್ಲ, ಅಂಥವರ ಕಡೆಗೆ ಎಲ್ಲರೂ ಹೋಗ್ತಾರೆ. ಎಲ್ಲ ಪಾಲಿಟಿಕ್ಸ್, ಎಲ್ಲ ಪಾಲಿಟಿಕ್ಸ್. ಅವರವರಲ್ಲಿ ಅವರವರಲ್ಲಿ ಯಾರಿಂದ ಜಾಸ್ತಿ ಸಿಗ್ತದೆ, ಇಷ್ಟು ಕೊಟ್ಟಂಗೆ ಮಾಡಿ ಇಷ್ಟು ತಗೊಳ್ಳೋದು, ಇಷ್ಟು. ಈಗ ನಮ್ಮಿಂದ ಜಾಸ್ತಿ ಸಿಗುವುದಿಲ್ಲಲ್ಲ. ನಾವು ಮಾಡುವಾಗೆಲ್ಲ ಎಲ್ಲರಿಗೆ ಕುಣದೆ, ಎಲ್ಲರಿಗೆ ಕುಣದೆ. ಎಲ್ಲಿವರೆಗೆ ಅಂದರೆ ಅಕ್ಕಪಕ್ಕದಲ್ಲಿ, ಪಕ್ಕದ ಮನೆಯಲ್ಲಿ ಪೇಪರ್ ಸಹಿತ ಕೆಲವೊಂದು ಸಲ ತಗೊಳ್ಳೋದೇ ಇಲ್ಲ ಎಷ್ಟೋ ದಿನ. ನಾನು ತಂದದ್ದನ್ನು ಹೋಗಿ ಹೋಗಿ ಕೊಡೋದು. ಅಯ್ಯೋ ಅದಲ್ಲ ಎರಡಲ್ಲ, ತುಂಬ ಕೆಲಸಗಳನ್ನು ಮಾಡಿಕೊಟ್ಟಿದ್ದೇನೆ, ತುಂಬ ಕೆಲಸ ಮಾಡಿಕೊಟ್ಟಿದ್ದೇನೆ. ಅವರದ್ದೇ ಒಂದು ಸ್ಟೋರಿ ಹೇಳಬೇಕು, ಅಷ್ಟು ಕೆಲಸ ಮಾಡಿಕೊಟ್ಟಿದ್ದೇನೆ. ಎಲ್ಲ ಕಷ್ಟದಲ್ಲೂ ಹೋಗಿದ್ದೇನೆ. ಒಂದು ಹಾವು ಒಳಗೆ ಬಂದರೂ ಓಡೋದು ನಾವು, ಕೂತ್ಕೊಳ್ಳೋದು, ಕಾಯೋದು. ಎಂತಾದರೂ ಅಂಕಲ್ ಅಡ್ಡ ಬಿದ್ದರೂ ಆಗ ಓಡಿದ್ದೇವೆ, ಆಯಿತಾ? ಎಲ್ಲ ಮಾಡಿದ್ದೇವೆ, ಎಷ್ಟೆಷ್ಟು ಕಷ್ಟ ಬಂದಿದೆ. ಆ ಅಂಕಲನ್ನು ಬದುಕಿಸಿದ್ದೇ ನನ್ನ ಗಂಡ. ಅಂಥದ್ರಲ್ಲಿ ನಾನು ಕೂಡ ಎಷ್ಟೆಷ್ಟು ಇದರಲ್ಲೆಲ್ಲ ಅವರ ಮನೆಗೆ ಹೋಗಿ ಹೋಗಿ ಕೆಲಸ ಮಾಡಿಕೊಟ್ಟಿದ್ದೇನೆ, ಹೆಲ್ಪ್ ಮಾಡಿದ್ದೇನೆ ಎಷ್ಟೆಷ್ಟು ಥರದಲ್ಲಿ. ಒಂದು ಕೂಡ ನೆನಪಿಲ್ಲಲ್ಲ ಅವರಿಗೆ. ನನಗೆ ಆಪರೇಷನ್ ಆದಾಗಲೂ ಅಷ್ಟೇ, ನೋಡಲಿಕ್ಕೆ ಬರಲಿಲ್ಲ, ಗೊತ್ತಾಯ್ತಾ? ನಾನೇ ಆಂಟಿ ನನಗೆ ಬೇಜಾರಾಗ್ತದೆ, ಮಲಗಿ ಮಲಗಿ. ಹಾಂ ಹೌದಾ, ಒಮ್ಮೆ ಬರ್ತೀರಾ? ಹಾಂ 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 ಹಾಂ, ಬಂದು ಕೂತು ಹೋ ಹೋ, ಮತ್ತೆ ಆಯ್ತು ಅಲ್ಲಿಗೆ. ತುಂಬ ಅಂದರೆ ತುಂಬ ಅನುಭವ ಆಯಿತು. ಯಾರು ಕೂಡ ಅದೇ ನಾನೀಗ ಸರಿ, ಅಮ್ಮ ಸರಿ ಆದರೆ ದೇವರ ದಯೆಯಿಂದ ಅಮ್ಮ ಸರಿಯಾಗಬೇಕು, ಅಮ್ಮ ಸರಿಯಾಗಬೇಕು ನನಗೆ. ನಾನು ಇಷ್ಟು ದಿನ ನನ್ನ ವೀಡಿಯೋದಲ್ಲಿ ಯಾವಾಗಲೂ ಕಣ್ಣೀರು ಹಾಕಲಿಲ್ಲ. ಹೆಚ್ಚಿನ ವ್ಲಾಗರ್ಸು ಹೇಳ್ಕೊತಾರೆ, ಅವರ ಕಷ್ಟ ಹೇಳ್ಕೊತಾರೆ, ಕಣ್ಣೀರು ಹಾಕ್ತಾರೆ, ದುಃಖವನ್ನು ಹಂಚ್ಕೋತಾರೆ. ಯಾಕಂದರೆ ನಮ್ಮದು ಯೂಟ್ಯೂಬ್ ಫ್ಯಾಮಿಲಿ, ನಮ್ಮ ಫ್ರೆಂಡ್ಸು ಅಂತ ಆಗಿರುತ್ತೆ, ಹೇಳ್ಕೊತಾರೆ. ನಾನೊಂದು ದಿನವೂ ಹೇಳಲಿಲ್ಲ. ಆದರೆ ಬೇಡ, ಅಮ್ಮ ಸರಿಯಾಗಬೇಕು, ಅಮ್ಮ ಮೊದಲೇ ನನಗೆ ಓಡಾಡಬೇಕು, ಅಮ್ಮ ಆರಾಮಾಗಿರಬೇಕು, ಅಮ್ಮ ಸರಿಯಾಗಬೇಕು, ಅಮ್ಮ ಮೊದಲೇ ನನಗೆ ಓಡಾಡ್ಕೊಂಡಿರಬೇಕು, ಅಷ್ಟೇ ನನಗೆ.
ಆಮೇಲೆ ಅನ್ನಿಸ್ತದೆ, ಈಗ ನನಗೆ ಅನ್ನಿಸ್ತಿದೆ, ನಾನು ಅವರಿಗೆಲ್ಲ ಇವರಿಗೆಲ್ಲ ಇದ್ದಾರಲ್ಲ ಜನ, ಅವರಿಗೆಲ್ಲ ಇನ್ನು ಮಾತ್ರ ನಾನು ಪಾಠ ಕಲಿತೆ, ಇನ್ನು ಯಾವುದೇ ಕಾರಣಕ್ಕೂ ಯಾರಿಗೂ ಏನನ್ನು ಕೊಡಬಾರ್ದು, ಇದು ಮೊದಲು ಕೊಡಬಾರ್ದು, ಗೊತ್ತಾಯ್ತಲ್ಲ. ಇದೇ ಮತ್ತೊಂದು ಹೆಂಗಸು ಹೇಳಿದಲ್ಲ, ಆ ಹೆಂಗಸು ಮೊದಲು ನಾನು ಕೊಟ್ಟಿದ್ದೆಲ್ಲ ಕೂತು ತಿಂತಿತ್ತಲ್ಲ, ಸಿಟೌಟಲ್ಲಿ ಕೂತ್ಕೊಂಡು ಓಹೋ ಏನು ರುಚಿ ಅಂತ ಹೇಳಿ. ನನ್ನ ಗಂಡ ಬೈತಿದ್ರು, ಕೊಡಬೇಡ ಹಾಗೆ ಹೋಗಿ ಹೋಗಿ ಕೊಡಬೇಡ, ಅವರಿಗೆಲ್ಲ ಅದು ಯೋಗ್ಯತೆ ಇಲ್ಲ, ಒಳ್ಳೆಯವರಲ್ಲ ಅವರೆಲ್ಲ, ನಿನಗೆ ಗೊತ್ತಿಲ್ಲ, ನೀನು ಈಗೀಗ ಬಂದಿತ್ತಿ ಅಂತ ಹೇಳ್ತಿದ್ರು ಮದುವೆ ಆದ ಶುರುವಿಗೆ. ನನಗೆ ಬುದ್ಧಿ ಇಲ್ಲ ಅಂತ ಹೋಗಿ ಹೋಗಿ ಕುಣಿಯೋದು. ನನಗೊಂದು ನನ್ನ ಕಡೆ ಅಡುಗೆ ಎಲ್ಲ ರುಚಿ ತೋರಿಸಬೇಕು ಅಂತ. ಮತ್ತು ನನಗೆ ನನ್ನ ಮಗಳು ಸಣ್ಣ ಇರುವಾಗ ನನಗೆ ತುಂಬ ಜ್ವರ ಬಂದಾಗೆ ತೋರಿಸಿದ್ದಾರೆ. ಆಂಟಿ ನನಗೆ ಏನೂ ಕೂಡುವುದಿಲ್ಲ ಹೇಳಿದಾಗ ಗಂಜಿ ಮಾಡ್ಕೊಂಡು ತಿನ್ನು ಅಂತ ಹೇಳಿದ್ದಾರೆ. ಆ ಆಂಟಿ ಈಗ ನನಗೆ ಕೊಡ್ತಾರೆ ಏನಾದರೂ. ಹಾಗೆ ನಮಗೆ ಹೋಟೆಲಿಂದು ತಂದು ಆ ಸೋಡಾ ಹಾಕಿದ್ದೆಲ್ಲ ಆಗೋದಿಲ್ಲ. ನನಗೆ ಯಾರು ಮಾಡಿಕೊಡಬೇಕು, ಇವಳಿಗೇನು ಇವರು ಹುಷಾರು ತಪ್ಪಿದರೆ ಎಲ್ಲ ಮಾಡಿಕೊಡ್ಬೇಕಾ, ನಾವೇನು ಅದಕ್ಕೆ ಇದ್ದೇವಾ ಅಂತ ಹೇಳ್ಬೋದು ಕೆಲವರು. ಅದಲ್ಲ ವಿಷಯ, ಮನುಷ್ಯತ್ವ. ನನಗೆ ಇವಳು ಒಂದು ಕಾಲದಲ್ಲಿ ತಂದು ಕೊಟ್ಟಿದ್ಲು, ಮಾಡಿದ್ಲು, ಅದು ಕೂಡ ಮನುಷ್ಯರಿಗೆ ನೆನಪಿರುವುದಿಲ್ಲಲ್ಲ ಅಂತ. ಮೇಲಿಂದ ಇದೊಂದು ಆಂಟಿ ಇದೆಲ್ಲ ಕುತ್ಕೊಂಡು ತಿಂದ ಆಂಟಿ, ಹಿಂದುಗಡೆ ಎಂಥದ್ದು ಗಿಡ, ಆ ಆಂಟಿಗೆ ಬರೀ ನನ್ನ ಗಿಡ ಕಡಿಯುವುದೇ ಕೆಲಸ, ಗಿಡ ಕಟ್ ಮಾಡಿ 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 ಇರ್ತದೆ, ಆಚೆ ಈಚೆ ಆಚೆ ಈಚೆ. ಅದೇ ಅದು ಕೆಲವರಿಗೆ ಕೆಲವೊಂದು ಮರಳಿರ್ತದೆ, ಹುಚ್ಚು, ಪಕ್ಕದ ಮನೆ ಗಿಡ ಕಟ್ ಮಾಡೋದು ಆಯಿತಾ. ಆಚೆ ಎಲ್ಲೋ ಒಂದು ಮತ್ತೊಂದು ನೇಬರ್ ಮನೆಯಲ್ಲಿ ಏನೋ ಕೆಲಸ ನಡೆಯುವಾಗ ಈ ಹೆಂಗಸಿಗೆ ನನ್ನ ಗಿಡ ಕಡಿಸಬೇಕಂತ. ನಾನು ಈ ಅವಸ್ಥೆಯಲ್ಲಿದ್ದೇನೆ, ಈ ಟೆನ್ಷನಲ್ಲಿದ್ದೇನೆ. ಆ ಹೆಂಗಸು ನನ್ನನ್ನು ಮಧ್ಯಾಹ್ನದೊತ್ತಿಗೆ ನಾನು ಎಣಿಸಿದೆ, ಓ ಈ ಕೇಳದ ಹೆಂಗಸು ಯಾಕೋ ಫೋನ್ ಮಾಡಿಬಿಟ್ಟಿದೆ, ಅಮ್ಮನ ಬಗ್ಗೆ ವಿಚಾರಿಸಲಿಕ್ಕೆ ಫೋನ್ ಮಾಡ್ತದಾ ಅಂತ ನಾನು ಹಾಂ ಅಂತ ಫೋನ್ ತೆಗೆದರೆ ಹೆಂಗಸು ಹಿಂದ್ಗಡೆ ಬಾ ಗಿಡ ಕಟ್ ಮಾಡಬೇಕು ಅಂತ. ಕರ್ಮ. ಇಲ್ಲಿ ಈ ಟೆನ್ಷನಲ್ಲಿ ನನಗೆ ನನ್ನಮ್ಮ ಏನಾದ್ರು ಆಗಿಬಿಟ್ರೆ ಆದರೆ ಆ ಟೆನ್ಷನ್ ನನಗೆ ಇದರಲ್ಲಿ ಬೈಯೋದು ನನಗೆ, ಎಂಥ ಕಚಡ ಹೆಂಗಸರಿರ್ತಾರೆ ಅಂತ ಬೈಯೋದು ನನಗೆ, ಹೂ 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 ಅಂದ್ಕೊಂಡು ಬೈತಾರೆ. ಎಂತ ಮಾಡೋದು, ತುಂಬ ನೋವಾಗುತ್ತೆ. ನಾನೆಲ್ಲರಿಗೆ ಹೇಳೋದು, ಯಾರಿಗೂ ಏನು ಹೆಲ್ಪೇ ಮಾಡಬಾರ್ದು ಅಂತ ಆಗ್ತದೆ ಈಗೆಲ್ಲ ನೋಡುವಾಗ. ಈಗಿನ ಮನುಷ್ಯರು ಏನಾಗಿ ಹೋಗಿದ್ದಾರೆ ಅಂತ, ನಮಗೆ ಹೆಲ್ಪ್ ಮಾಡಿದ್ದಾರೆ ಇವರು, ಅವರ ಕಷ್ಟಕ್ಕೆ ನಾವೀಗ ಹೋಗಬೇಕು ಅನ್ನೋದು ಕೂಡ ಇಲ್ವಲ್ಲ. ಉತ್ತರ ಕೊಡೋದು ನಾನು ಯಾರ ಸುದ್ದಿ ಇಲ್ಲಪ್ಪ, ಯಾಕಂದರೆ ಅವರಿಗೆಲ್ಲ ಇರ್ತದಲ್ಲ, ಗಂಡ, ಮಕ್ಕಳು, ಕಾರು, ದುಡ್ಡು, ಆರೋಗ್ಯ. ಯಾರು ಕಷ್ಟದಲ್ಲಿದ್ದಾರೆ ಅವರಿಗೆ ಯಾರು ಹೆಲ್ಪ್ ಮಾಡಲ್ಲ, ಹೆಲ್ಪ್ ತಗೊಳ್ಳೋದೊಂದೇ ಕೆಲಸ. ಹಾಂ, ಅವ್ರಿಗೆ ಏನಾದರೂ ಬೇಕಾದರೆ ಸುಜಾತ ಅಂತ ಫೋನ್ ಮಾಡೋದು, ಅವ್ರಿಗೇನಾದ್ರು ಹಾಂ ಅಂತ ಫೋನ್ ಮಾಡೋದು, ನಾಲ್ಕು ಮಾತಾಡ್ದಂಗೆ ಮಾಡೋದು, ಆಮೇಲೆ ಅವರಿಗೆ ಬೇಕಾದ ಇನ್ಫಾರ್ಮೇಷನ್ ತೊಗೊಳ್ಳೋದು, ಕೈ ಬಿಟ್ಬಿಡೋದು.
ಯಾರು ಬಂದ ತಕ್ಷಣ ಯಾರ ಹಣೆ ಬರ ತಿದ್ದಲಿಕ್ಕೆ ಆಗೋದಿಲ್ಲ. ಇರುವವರು ಇರಲೇಬೇಕು, ಹೋಗುವವರು ಹೋಗ್ತಾರೆ. ಆದರೆ ಮಧ್ಯಂತರದ ಬದುಕಲ್ಲಿ ಏನಿದೆ, ನಾವು ಯಾರಿಗೆಲ್ಲ ಎಂತೆಲ್ಲ ಉಪಕಾರ ಮಾಡಿದ್ದೇವೆ, ಯಾರಿಗೆಲ್ಲ ನಾನು ಎಷ್ಟು ಹೋಗಿ ಹೋಗಿ ಕುಣಿದಿದ್ದೇನೆ. ಅದೇ ನನಗೆ ಕಷ್ಟ ಬರುವಾಗ ಯಾರು ಬರುವುದಿಲ್ಲ. ಯಾರಿಗೂ ಕೂಡ ಒಂದು ಕೃತಜ್ಞತೆ ಇಲ್ಲ ಈಗಿನ ಕಾಲದಲ್ಲಿ ಅಂತ ನಾನೇ ಒಂದು ಉದಾಹರಣೆ ನೋಡಿ, ನನ್ನ ಜೊತೆಗೆ ಆಗ್ತಿರೋದು ನೋಡಿದರೆ ಎಷ್ಟು ಜನರಿಗೆ ನಾನು ಒಂದು ವಾಟ್ಸಪ್ಪಲ್ಲಿ ಸ್ಟೇಟಸಲ್ಲಿ ಒಂದು ಬರ್ತಡೇ ಹಾಕಿಕೊಂಡರೂ ಕೂಡ ನಾನು ಹ್ಯಾಪಿ ಬರ್ತ್ಡೇ ಅಂತ ಕಳಿಸ್ತೇನೆ. ಯಾರು ದುಃಖದಿದ್ದು ಹಾಕ್ಕೊಂಡ್ರೆ ಅದಕ್ಕೆ ಸ್ಪಂದಿಸ್ತೇನೆ. ಯಾರು ಕಷ್ಟ ಇದ್ದಾರೆ ಅಂದರೆ ಅವರಿಗೆ ಹೋಗಿ ಇದು ಮಾಡೋದು, ಇವ್ರಿಗೆ ಹೋಗಿ ಇದು ಮಾಡೋದು, ಅವ್ರಿಗೆ ಕೊಡೋದು, ಇವ್ರಿಗೆ ಕೊಡೋದು, ಅವ್ರಿಗೆ ಓ ದೇವ ಏನು ಹುಚ್ಚಿ ನಾನು ಅಂತ ಹುಚ್ಚು ನನಗೆ ಈಗ ಅನಿಸ್ತದೆ. ಯಾರಿಲ್ಲ, ಸುಮ್ಮನೆ ಭ್ರಮೆ ನಮ್ಮದು. ನಾವೇ ಗಟ್ಟಿ ಆಗಬೇಕು. ಎಷ್ಟೇ ಕಷ್ಟ ಬಂದರೂ ಕೂಡ ನಮ್ಮ ಮನಸ್ಸನ್ನು ನಾವೇ ಗಟ್ಟಿ ಮಾಡ್ಕೋಬೇಕು. ನನ್ನದು ಇದೆಲ್ಲ ಯಾಕೆ ಹೇಳಿದೆ ಅಂದರೆ, ಇಷ್ಟು ದಿನ ನಾನು ನಿಮ್ಮ ಎದುರಿಗೆ ಕಣ್ಣೀರು ಹಾಕಲಿಲ್ಲ, ತುಂಬಾ ಕಷ್ಟ ಇದೆ ನನಗೆ. ಆದರೆ ನನಗೆ ಎನಿಸಿದ್ದು, ಯಾರೆಲ್ಲರಿಗೆ ನಾವು ಹೆಲ್ಪ್ ಮಾಡ್ತೇವೆ ನೋಡಿ, ಯಾರು ನಮ್ಮ ಕಷ್ಟಕ್ಕೆ ಬರಲ್ಲ, ಯಾರನ್ನು ನಂಬಿಕೊಂಡು ಜೀವನ ಮಾಡಬೇಡಿ. ನನ್ನ ಮೆಸೇಜ್ ಇಷ್ಟೇ ಲಾಸ್ಟಿಗೆ ಹೇಳೋದು, ಯಾರನ್ನು ನಂಬಿಕೊಂಡು ಜೀವನ ಮಾಡಬಾರದು. ನಮಗೆ ಕಷ್ಟ ಅಂತ ಬರುವಾಗ, ನನಗೀಗ ತುಂಬ ಕಷ್ಟ ಉಂಟು, ನನ್ನ ಅಮ್ಮ ಹುಷಾರಾಗಬೇಕು, ತುಂಬ ಉಂಟು ಕಷ್ಟ. ಆದರೆ ಒಂದು ದಿನ ಒಬ್ಬರು ಕೂಡ ಫೋನ್ ಮಾಡಿ ಹೇಗಿದ್ದಾರೆ, ಹುಷಾರಾಯ್ತಾ, ಆರಾಮಿದ್ದಾರಾ, ಏನಾದ್ರು ಇಂಪ್ರೂವ್ಮೆಂಟ್ ಉಂಟಾ, ಏನಾದ್ರು ಹೆಲ್ಪ್ ಬೇಕಾ ಕೇಳಲಿಲ್ಲಲ್ಲ. ಆಗ ಆಗುವ ನೋವು ಉಂಟಲ್ಲ, ಅಸಹಾಯಕತೆ, ಒಂಟಿತನ ಅನಿಸೋದು, ಒಂಥರ ದಿಗಿಲಾಗೋದು, ಮಾರಲ್ ಸಪೋರ್ಟ್ ಅಂತ ಮನುಷ್ಯನಿಗೆ ಬೇಕಾಗತ್ತೆ. ಅದಿಲ್ಲದೇ ಇದ್ದರೆ ಆ ಟೈಮಿಗೆ ಒಂಥರ ತುಂಬ ಕಂಗಾಲಾಗತ್ತೆ ಮನಸ್ಥಿತಿ. ಅಂಥ ಟೈಮು ನಿಮಗೇನಾದರೂ ಬಂದರೆ ನೆಕ್ಸ್ಟು ನನ್ನ ಚಾನಲ್ನ ವ್ಯೂವರ್ ಯಾರೆಲ್ಲ ಇದ್ದೀರಾ, ನಿಮಗೆ ಆ ರೀತಿ ಕಷ್ಟ ಬಂದರೆ ದೇವರ ಮೇಲೆ ಭಾರ ಹಾಕಿ, ದೇವರು ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಒಂದು ಶಕ್ತಿ ಇದೆ ಅನ್ನೋದಂತೂ ನಿಜ. ಹಾಗೆ ಆಗ ನಾನು ಹೀಗೆಲ್ಲ ಇವರು ಮಾಡಿದ್ರಲ್ವ, ನಾನು ಅಂದ್ಕೊಂಡೆ ನಾನು ಇದನ್ನು ಹೇಳಲೇಬೇಕು, ಶೇರ್ ಮಾಡಲೇಬೇಕು. ಯಾಕಂದರೆ ಯಾರೆಲ್ಲ ನನ್ನ ಸ್ಥಿತಿಯಲ್ಲಿದ್ದೀರಾ, ನೀವು ಖಂಡಿತ ಯಾರನ್ನು ನಂಬ್ಕೋಬೇಡಿ, ಯಾರ ಬಲದಲ್ಲಿ ನೀವು ಇರಬೇಡಿ. ನಮಗೆ ನಾವೇ ಧೈರ್ಯ ತಂದ್ಕೋಬೇಕು, ನಮಗೆ ನಾವೇ ಫ್ರೆಂಡ್ ಆಗಬೇಕು, ನಮಗೆ ನಾವೇ ನೆರೆಕರೆ, ಫ್ರೆಂಡು, ಆಪ್ತರು, ಇಷ್ಟರು ಎಲ್ಲ ನಾವೇ. ನಮಗೆ ನಾವೇ ಬೆಸ್ಟ್ ಫ್ರೆಂಡ್ಸು. ಯಾರೂ ಬರಲ್ಲ, ಯಾರೂ ಧೈರ್ಯ ಹೇಳಲ್ಲ. ಯಾರ ಥರ ನಿಮಗೆ ಇನ್ನೂ ಕೂಡ ನಿಮ್ಮಿಂದ ಲಾಭ ಇದೆ ಅಂದರೆ ಮಾತ್ರ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ತಾರೆ, ಸಮಾಧಾನ ಧೈರ್ಯ ಕೊಡ್ತಾರೆ. ಅದರ ಬಿಟ್ಟರೆ ಅದು ಕೂಡ ನೀವು ಯಾವಾಗ ಬಿದ್ದು ಹೋಗ್ತೀರಿ, ಡಪ್ ಯಾವುದಕ್ಕೂ ನಿಮಗೆ ಒಂದು ಅಸಹಾಯಕತೆ ಅನ್ನೋದು ಒಂದು ಫುಲ್ ಇರುತ್ತೆ ನೋಡಿ, ಅಂಥ ಮನುಷ್ಯನನ್ನು ಯಾರೂ ಕೂಡ ಮಾತಾಡಿಸೋದು ಇಲ್ಲ. ಮಾತಾಡಿಸಿದ್ರು ಕೂಡ ಎಷ್ಟು ಬೇಕೋ ಅಷ್ಟೇ, ಬಿ ಈಸಿ ಅಂತ ಮಾಡ್ತಾರಲ್ವ ಹಾಗೆ. ಹಾಗಾಗಿ ಯಾರನ್ನು ಕೂಡ ನಂಬಕ್ಕೆ ಹೋಗಬೇಡಿ. ಯಾರೆಲ್ಲ ಅಸಹಾಯಕತೆಯಲ್ಲಿದ್ದೀರಾ, ತುಂಬ ಕಷ್ಟದಲ್ಲಿದ್ದೀರಾ, ತುಂಬ ಒಂದು ನೋವಲ್ಲಿದ್ದೀರಾ, ತುಂಬ ಒಂಟಿತನ ಅನಿಸುತ್ತೆ, ತುಂಬ ದಿಗಿಲಾಕ್ಕೊಂಡಿದೆ ಅಂಥವ್ರಿಗೆ ಹೇಳೋದು, ಧೈರ್ಯಗೆಡಬೇಡಿ, ನಿಮ್ಮಷ್ಟಕ್ಕೆ ನೀವೇ ಅಂದ್ಕೊಳ್ಳಿ, everything will be okay, ಎಲ್ಲವೂ ಒಳ್ಳೆಯದಾಗತ್ತೆ, ಸರಿಯಾಗತ್ತೆ, ನಾನು ಸೇಫ್ ಆಗಿದ್ದೇನೆ, ಸೆಕ್ಯೂರ್ ಆಗಿದ್ದೇನೆ, ನನಗೆಲ್ಲ ಸರಿ ಹೋಗುತ್ತೆ, ಇವತ್ತಿನ ದಿನ ಹೀಗೇ ಇರಲ್ಲ, ಮುಂದೆ ಚೇಂಜ್ ಆಗುತ್ತೆ, ಸಮಯ ಬದಲಾಗತ್ತೆ, ಒಳ್ಳೆ ದಿನ ಬರುತ್ತೆ, ಒಳ್ಳೆಯದಾಗತ್ತೆ, ದೇವರಿದ್ದಾನೆ ಅಂತ ಹೇಳಿಕೊಂಡು ಪ್ರತಿ ಕ್ಷಣ ಕೂಡ ಯಾರ ಬಗ್ಗೆ ವಿಚಾರ ಮಾಡೋಕ್ಕೆ ಹೋಗಬೇಡಿ, ಏನನ್ನು ವಿಚಾರ ಮಾಡೋಕ್ಕೆ ಹೋಗಬೇಡಿ. ನಿಮ್ಮಷ್ಟಕ್ಕೆ ನೀವು ಶಾಂತವಾಗಿರಿ. ಏನು ಮಾಡಬೇಕು, ಏನು ಕೆಲಸ ಮಾಡಬೇಕು, ಏನು ನೆಕ್ಸ್ಟ್ ಇದೆ ನಿಮ್ಮ ಕೆಲಸ, ನೆಕ್ಸ್ಟ್ ಯಾವುದು ಒಳ್ಳೆ ಕೆಲಸ ಅಂದರೆ ಸ್ಟೆಪ್, ರೈಟ್ ಸ್ಟೆಪ್ ನೆಕ್ಸ್ಟಕ್ಕೆ ಏನು ಮಾಡಲಿಕ್ಕಿದೆ ಇನ್ನು, ಅಥವಾ ಪೇಷಂಟು ತುಂಬ ಮನೆಯಲ್ಲಿದ್ದಾಗ ಹೀಗೆಲ್ಲ ಆದಾಗ ಅವರಿಗೆ ಏನನ್ನು ಮಾಡಿಕೊಡಬೇಕು, ಹೇಗೆ ಅವರನ್ನು ಇಂಪ್ರೂವ್ ಮಾಡಬೇಕು, ಅದರೊಟ್ಟಿಗೆ ನಮ್ಮ ಮನಸ್ಸನ್ನು ಹೇಗೆ ನಾವು ಗಟ್ಟಿ ಮಾಡ್ಕೋಬೇಕು, ನಮ್ಮ ಆರೋಗ್ಯವನ್ನು ಅದರಡಿಯಲ್ಲಿ ನಾವು ಹೇಗೆ ಕಾಪಾಡ್ಕೋಬೇಕು, ನಮ್ಮ ನಂಬಿರುವ ಮಕ್ಕಳಿಗೆ ನಾವು ಹೇಗೆ ನೋಡ್ಕೋಬೇಕು, ಅವರ ಬೇಕು ಬೇಡ ವಿಚಾರಿಸ್ಕೋಬೇಕು, ಎಲ್ಲ ಅದರ ಬಗ್ಗೆ ಕಾನ್ಸಂಟ್ರೇಟ್ ಮಾಡಿ ನಿಮಗೆ ನೀವು ಸ್ವಲ್ಪ ಹೊತ್ತಿಗೆ ಕೂತ್ಕೊಳ್ಳಿ ಶಾಂತವಾಗಿ. ಅರ್ಧ ಗಂಟೆಗೊಮ್ಮೆ, ಗಂಟೆಗೊಮ್ಮೆ ಕ್ರಿಟಿಕಲ್ ಕಂಡೀಷನ್ ಇರುವಾಗ ಏನಾಗಲ್ಲ, ಒಳ್ಳೆಯದಾಗುತ್ತೆ, ಎಲ್ಲ ಸರಿಯಾಗುತ್ತೆ, everything will be okay. ಮುಗಿಸ್ತಾ ಇದ್ದೇನೆ. ನನ್ನ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. I hope ನನ್ನ ಈ ವಿಡಿಯೋ ನಿಮಗೆ ಒಂದು ಮೆಸೇಜನ್ನು ಕೊಟ್ಟಿರ್ಬೋದು ಅಂತ ಅನ್ಕೋತೇನೆ. ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ ನಿಮಗೆ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಥವಾ ನಿಮಗೆ ಏನಾದ್ರು ಇದರಿಂದ ಯೂಸ್ಫುಲ್ ಮೆಸೇಜ್ ಸಿಕ್ಕಿದೆ ಅಂತ ಹೇಳಿ ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಮುಗಿಸ್ತಾ ಇದ್ದೆ. ಧನ್ಯವಾದ.